ಎಷ್ಟೋ ಸತಿ ನಾವು ಏನು ತಪ್ಪು ಮಾಡಿರಲ್ಲ, ಆದ್ರೆ ಎದುರುಗಡೆ ಇರೋರು ನಮ್ಮನ್ನ ಯೂಸ್ ಮಾಡಿರ್ತಾರೆ ಅನ್ಸತ್ತೆ, ಅಥವಾ ಯಾರೋ ನನ್ನ ಹತ್ರ ತುಂಬಾನೇ ಕೆಟ್ಟದಾಗಿ ಮಿಸ್ಬಿಹೇವ್ ಮಾಡಿದ್ರು, ಛೇ ಯಾಕಪ್ಪ ಈ ವ್ಯಕ್ತಿಯನ್ನ ನನ್ನ ಲೈಫಲ್ಲಿ ಮೀಟ್ ಮಾಡಿದೆ, ಈ ಮನುಷ್ಯನಿಂದ ನನಗೆ ತುಂಬಾನೇ ಮನಸ್ಸಿಗೆ ನೋವಾಗಿದೆ, ಇದರಿಂದೆಲ್ಲ ಹೇಗಪ್ಪ ಆಚೆ ಬರೋದು ಅಂತ ಇದ್ರೆ ಇವತ್ತಿನ ಟಾಪಿಕಲ್ಲಿ ನಾನು ಕೆಲವು ವಿಷಯಗಳನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ನೋಡಿ, ನಮ್ಮ ಜೀವನ ತುಂಬಾನೇ ಸಿಂಪಲ್ ಅಂತ ನಾನು ಸದಾ ಯಾವಾಗಲೂ ಹೇಳ್ತಾ ಇರ್ತೀನಿ. ನಿಮ್ಮ ಲೈಫನ್ನು ನೀವು ತುಂಬಾನೇ ಸೀರಿಯಸ್ ಆಗಿ ತಗೋಬೇಡಿ ಅಂತ. ಆದರೂ ಕೆಲವು ಸತಿ ನಾವು ಸರಿಯಾಗಿದ್ರು ಯಾರೋ ಏನೋ ಬಂದು ನಮ್ಮ ಲೈಫಲ್ಲಿ ತುಂಬಾನೇ ಡ್ಯಾಮೇಜ್ ಮಾಡ್ತಿರ್ತಾರೆ. ಆದರೆ ಇಂಥದ್ರಿಂದೆಲ್ಲ ಹೇಗಪ್ಪ ದೂರ ಇರೋದು ಅಂತಂದ್ರೆ, ನೋಡಿ, ನಾವು ನಮ್ಮ ಲೈಫಲ್ಲಿ ಯಾರಿಗೆ ಆಕ್ಸೆಸ್ ಕೊಡ್ತೀವಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಕೆಲವು ಸತಿ ನಾವು ಎದುರುಗಡೆ ಇರೋ ವ್ಯಕ್ತಿ ನಮಗೆ ಇಂಪಾರ್ಟೆನ್ಸ್ ಕೊಡದೇ ಇದ್ರೂ ಅವರಿಗೆ ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟು ಕೊನೆಗೆ ನಿರಾಶೆಗೆ ಒಳಗಾಗ್ತಾ ಹೋಗ್ತೀವಿ. ಹಾಗಾಗಿ ಇವತ್ತು ಎಂತಹ ವ್ಯಕ್ತಿಗಳಿಂದ, ಎಂತಹ ವ್ಯಕ್ತಿತ್ವದಿಂದ ಇರ್ತಕ್ಕಂಥವ್ರನ್ನ ದೂರ ಇಡಬೇಕು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ಯಾರೇ ಆಗ್ಲಿ ತುಂಬಾನೇ ಸುಳ್ಳು ಹೇಳೋರನ್ನ ನಾವು ಯಾವತ್ತೂ ನಂಬಾರ್ದಂತೆ. ನೋಡಿ, ಆಗಾಗ ನಾವು ಎಲ್ಲರೂ ಸುಳ್ಳು ಹೇಳ್ತೀವಿ ಅಲ್ವಾ? ಮಕ್ಕಳಿಗೆ ಸಮಾಧಾನ ಮಾಡ್ಲಿಕ್ಕೆ ಸುಳ್ಳು ಹೇಳ್ತೀವಿ, ಅಥವಾ ಕೆಲವೊಮ್ಮೆ ಲೇಟ್ ಆದಾಗ ಬಾಸಿಗೆ ಸುಳ್ಳು ಹೇಳ್ತೀವಿ, ಅಥವಾ ಯಾವುದೋ ಒಂದು ಚಿಕ್ಕ ಚಿಕ್ಕ ವಿಷಯದಲ್ಲಿ ಸುಳ್ಳು ಹೇಳೋದು ಪರವಾಗಿಲ್ಲ. ಆದ್ರೆ ಸದಾ ಯಾವಾಗ್ಲೂ ಕವರ್ ಅಪ್ ಮಾಡ್ಕೊಳ್ಳಿಕ್ಕೆ ಸುಳ್ಳು ಹೇಳ್ತಾ ಇರ್ತಾರೆ. ನಿಮಗೆ ಗೊತ್ತಿರತ್ತೆ ಅವ್ರು ಸುಳ್ಳು ಹೇಳ್ತಿರ್ತಾರೆ ಅಂತ, ಆದ್ರೂ ನೀವು ಬಿಡು ಏನೋ ಒಂದ್ಸತಿ ಎರಡ್ ಸತಿ ಅಂತ ಕ್ಷಮಿಸ್ತಾ ಹೋಗ್ತೀರಾ. ಆದ್ರೆ ಯಾವಾಗ ನಾವು ಯಾರನ್ನಾದ್ರೂ ತುಂಬಾ ಇಷ್ಟಪಡ್ತಾ ಇದ್ರೆ ಅವ್ರ ಹತ್ರ ನಾವು ಟ್ರಾನ್ಸ್ಪರೆಂಟ್ ಆಗಿರ್ತೀವಿ ಹೊರತು ಸುಳ್ಳು ಹೇಳೋದು ಒಂದು ರೆಡ್ ಫ್ಲಾಗ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂತ ಹೇಳಿದ್ರೆ ಯಾವಾಗ ಯಾವ ವ್ಯಕ್ತಿ ನಿಮ್ಮ ಹತ್ರ ಸುಳ್ಳು ಹೇಳ್ತಾ ಇರ್ತಾರೋ ಅದು ನಿಮ್ಗೆ ತೋರ್ಸತ್ತೆ ಅವರು ನಿಮ್ಮನ್ನ, ನಿಮ್ಮ ಫೀಲಿಂಗ್ಸ್ ಅನ್ನ respect ಮಾಡ್ತಾ ಇಲ್ಲ ಅಂತ. ಮತ್ತೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಸಮಯವನ್ನ ಗೌರವಿಸ್ತಾ ಇರೋರು. ಅವರಿಗೆ ಬೇಕಾದಾಗ ನಿಮ್ಮನ್ನ ಬಂದು ಮಾತಾಡ್ತಾರೆ, ಅವರಿಗೆ ಬೇಕಾದಾಗ ನಿಮ್ಮನ್ನ ಮೀಟ್ ಮಾಡ್ತಾರೆ. ಯಾವಾಗ ಅವರಿಗೆ ಒಂಟಿತನ ಕಾಡ್ತಾ ಇರುತ್ತೋ ಆಗ ನಿಮ್ಮನ್ನ ಒಂದು ಡಿಸ್ಟ್ರಾಕ್ಷನ್ ತರ ನೋಡ್ತಾರೆ. ನೀವು ಇರೋದನ್ನ ಕೂಡ ಅವರು ಮರ್ತು, ನೋಡಿ, ಯಾರೂ ಯಾರ ಜೀವನದಲ್ಲೂ ಕೂಡ ಅತಿ ತುಂಬಾ ಬ್ಯುಸಿ ಆಗಿಲ್ಲ, ಎಲ್ಲವೂ ಪ್ರಯಾರಿಟಿ. ಈಗ ನೋಡಿ, ನೀವು ಎಷ್ಟೇ ಬ್ಯುಸಿ ಆಗಿದ್ರು ನಿಮ್ಮ ಪ್ರೀತಿ ಪಾತ್ರರಿಗೋಸ್ಕರ ಟೈಮನ್ನ ಮಾಡ್ಕೊಂಡೇ ಮಾಡ್ಕೋತೀರಾ ಅಲ್ವಾ? ಯಾರೂ ಆಗ್ಲಿ ಯಾರೇ ಆಗ್ಲಿ ಲೈಫಲ್ಲಿ ಅಷ್ಟು ಬ್ಯುಸಿ ಇಲ್ವೇ ಇಲ್ಲ, ಅದೆಲ್ಲವೂ ಪ್ರಯಾರಿಟಿ ಮೇಲೆ ಹೋಗುತ್ತೆ. ಆದ್ರೆ ಕೆಲವರು ತಮ್ಗೆ ಯಾವಾಗ ಬೇಕೋ ಅವಾಗ ಮಾತ್ರ ಬರ್ತಾ ಇದ್ರೆ ನಿಮ್ಮನ್ನ ಅವರು ಉಪಯೋಗಿಸ್ಕೋತಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಯಾವಾಗ ಎಮೋಷನಲ್ ವಾಯ್ಡ್ ಕಾಡುತ್ತೆ ಆಗ ಬಂದು ನಿಮ್ಮ ಹತ್ರ ಮಾತಾಡ್ತಾರೆ ಅಂತ. ಹಾಗಾಗಿ ಇಂಥವರಿಂದ ಕೂಡ ದೂರ ಇರಿ. ಮತ್ತೆ ಗಾಸಿಪ್ ಮಾಡೋರು ಏನಪ್ಪಾ ಅಂತ ಹೇಳಿದ್ರೆ, ಈಗ ನೀವು ಕೂತಿರ್ತೀರಾ ಅಂತ ಇಟ್ಕೊಳ್ಳಿ, ನಿಮ್ಮ ಎದುರುಗಡೆ ಇರತಕ್ಕಂಥ ಫ್ರೆಂಡ್ ಬಗ್ಗೆನೇ ನಿಮ್ಮ ಹತ್ರ ಮಾತಾಡ್ತಾ ಇರ್ತಾರೆ ಅಂತ ನೋಡಿ. ಎದುರುಗಡೆ ಇರೋ ವ್ಯಕ್ತಿ ಬಗ್ಗೆನೇ ಹಾಗೆಲ್ಲ ಮಾತಾಡೋರು ನಾಳೆ ನೀವು ಅಲ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಬಗ್ಗೆ ಕೂಡ ಕೆಟ್ಟದಾಗಿ ಮಾತಾಡ್ತಾರೆ. ನೋಡಿ, ಯಾರೇ ಆಗಿರ್ಲಿ, ಒಬ್ಬ ವೇಟರಿಂದ ಹಿಡಿದು ಅಥವಾ ಯಾರನ್ನಾಗ್ಲಿ ಒಬ್ಬರನ್ನ ಮಾತಾಡಿಸ್ತಾರಲ್ಲ, ಅದು ಆ ವ್ಯಕ್ತಿತ್ವವನ್ನು ತೋರಿಸುತ್ತೆ. ಯಾರು ತುಂಬಾ ಡಿಸ್ರೆಸ್ಪೆಕ್ಟ್ಫುಲ್ ಆಗಿ ತುಂಬಾ ಕೆಟ್ಟದಾಗಿ ನಡ್ಕೋತಾ ಇರ್ತಾರೋ ಕೊನೆಗೆ ಒಂದಲ್ಲ ಒಂದು ದಿನ ಅವರು ನಿಮ್ಮ ಬಳಿ ಕೂಡ ಹಾಗೆ ನಡ್ಕೋತಾರೆ ಅಂತ. ಹಾಗಾಗಿ ಯಾರು ಎಲ್ಲರನ್ನೂ ಗೌರವದಿಂದ ನೋಡ್ತಾರೋ ಅದು ಅವರ ವ್ಯಕ್ತಿತ್ವವನ್ನ ತೋರಿಸುತ್ತೆ. ಅವನು ಕೆಲ್ಸದವನಾಗ್ಲಿ ಅಥವಾ ಅರಸನಾಗ್ಲಿ ಎಲ್ಲರನ್ನೂ ಒಂದೇ ರೀತಿ ನೋಡೋದು ನಮ್ಮ ಧರ್ಮ ಅಲ್ವಾ? ಅವನು ಚೆನ್ನಾಗಿ ದುಡ್ಡಿದೆ, ಅವನ ಹತ್ರ ಹಣ ಇದೆ ಅಥವಾ ಕೀರ್ತಿ ಇದೆ ಅಥವಾ ಹೆಸರಿದೆ ಅಂತ ಹೇಳಿ ಅವನನ್ನ ವಿಭಿನ್ನವಾಗಿ ಟ್ರೀಟ್ ಮಾಡಿದ್ರೆ ಆ ವ್ಯಕ್ತಿತ್ವದ ಬಗ್ಗೆ ನಾವು ಎಚ್ಚರ ವಹಿಸ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನಾಳೆ ನನ್ನ ಹತ್ರ ಹಣ ಇಲ್ಲ ಅಂತ ಹೇಳಿದ್ರು ಆ ವ್ಯಕ್ತಿ ನನ್ನನ್ನು ಡಿಸ್ರೆಸ್ಪೆಕ್ಟ್ಫುಲ್ ಆಗಿ ನೋಡ್ತಾನೆ. ಯಾಕಂತ ಹೇಳಿದ್ರೆ ನಮಗೆಲ್ಲವೂ ಗೊತ್ತು, ಯಾವುದೂ ಪರ್ಮನೆಂಟ್ ಅಲ್ಲ. ಇವತ್ತು ಹಣ ಲಕ್ಷ್ಮಿ ಚಂಚಲೆ ಅಂತ ಹೇಳ್ತಾಳೆ. ಇವತ್ತು ಒಬ್ಬರ ಹತ್ರ ಹಣ ಇದ್ರೆ ನಾಳೆ ಇನ್ನೊಬ್ಬರ ಹತ್ರ ಹಣ ಇರುತ್ತೆ. ಹಾಗಾಗಿ ನಮ್ಮ ಫಿನಾನ್ಷಿಯಲ್ ಸ್ಟೇಟಸ್ ಒಂದೇ ರೀತಿ ಇರಲ್ಲ. ಈ ವ್ಯಕ್ತಿ ಹಣ ಇಲ್ಲದೆ ಇದ್ರೂ ಕೂಡ ನನ್ನನ್ನು ಗೌರವಿಸ್ತಾನ ಅನ್ನೋದನ್ನ ಬಗ್ಗೆ ಹೇಗೆ ಅವರು ಇನ್ನೊಂದು ವ್ಯಕ್ತಿಯನ್ನ ಟ್ರೀಟ್ ಮಾಡ್ತಾರೋ ಅದನ್ನ ತೋರಿಸ್ತಾ ಹೋಗುತ್ತೆ. ಮತ್ತೆ ಇನ್ನೊಂದು ಮುಖ್ಯವಾಗಿದ್ದ ಅಂಶ ಏನಪ್ಪಾ ಅಂತ ಹೇಳಿದ್ರೆ ಎಮೋಷನಲ್ ನೀಡ್. ನೋಡಿ, human is a social animal. ನಮ್ಗೆಲ್ಲರಿಗೂ ಫ್ರೆಂಡ್ಸ್ ಯಾಕಪ್ಪ ಬೇಕು, ನಮ್ಗೆ ಯಾಕೆ ಒಂಟಿತನ ಕಾಡುತ್ತೆ ಅಂತ ಹೇಳಿದ್ರೆ ನಮ್ಗೆ ಯಾವ್ದಾದ್ರು ಒಂದು ಸಂಗಾತಿ ಬೇಕೇ ಆಗತ್ತೆ. ನೋಡಿ, ಯಾರಾದ್ರೂ ನಿಮ್ಮ ಕಷ್ಟವನ್ನ ಕೇಳ್ತಿದ್ದಾರೆ ಅಂತ ಹೇಳಿದ್ರೆ ಸಬ್ ಕಾನ್ಶಿಯಸ್ಲಿ ನಿಮ್ಗೆ ಆ ವ್ಯಕ್ತಿ ಮೇಲೆ ಪ್ರೀತಿ ಹುಟ್ಟತ್ತೆ. ಯಾರು ನಮ್ಮನ್ನ, ಯಾಕಂತ ಹೇಳಿದ್ರೆ ನಮ್ಗೆ ಎಷ್ಟೋ ಸತಿ ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಬೇಕಾಗಿರಲ್ಲ. ಯಾರಾದ್ರೂ ನಮ್ಮ ಕಷ್ಟವನ್ನ ಕೇಳೋರಿದ್ರೆ ಸಾಕು, ನಮ್ಗೆ ಎಷ್ಟೋ ಮನಸ್ಸಿಗೆ ಹಗುರ ಅನ್ಸತ್ತೆ. ಆದ್ರೆ ಕೆಲವೊಮ್ಮೆ ಏನಾಗತ್ತೆ ಅಂತ ಹೇಳಿದ್ರೆ ಅವರ ಬಗ್ಗೆ ಮಾತ್ರ ಹೇಳ್ಕೊತಾ ಇರ್ತಾರೆ, ನಿಮ್ಮ ಬಗ್ಗೆ ಏನೂ ಕೇಳೋದೂ ಇಲ್ಲ, ನಿಮ್ಮ ಬಗ್ಗೆ ಕ್ಯೂರಿಯಾಸಿಟಿ ಕೂಡ ಇರಲ್ಲ ತಿಳ್ಕೊಳ್ಳಿಕ್ಕೆ. ಅಂಥವ್ರಿಂದ ದೂರ ಇರಿ. ಯಾಕಂತ ಹೇಳಿದ್ರೆ ನೋಡಿ, ಒನ್ ಸೈಡೆಡ್ ರಿಲೇಶನ್ಶಿಪ್ ಇದೆಯಲ್ಲ, ಅದು ತುಂಬಾನೇ ಹರ್ಟ್ ಮಾಡುತ್ತೆ. ಯಾಕಂತ ಹೇಳಿದ್ರೆ ಅವರು ಕೂಡ ನಿಮ್ಮ ಆಗು ಹೋಗುಗಳ ಬಗ್ಗೆ ಕ್ಯೂರಿಯಾಸಿಟಿ ಇರಬೇಕು. ನೀವು ಏನು ಮಾಡ್ತಾ ಇದ್ದೀರಾ, ಎಲ್ಲಿ ಹೋಗ್ತಿದ್ದೀರಾ, ಏನ್ ಮಾಡ್ತಿದ್ದೀರಾ, ಒಂದು ಕ್ಯೂರಿಯಾಸಿಟಿ ಇದ್ರೆ ಅಲ್ಲಿ ಕೂಡ ಒಂದು ಅಟೆನ್ಷನ್ ಇರುತ್ತೆ, ಒಂದು ಪ್ರೀತಿ ಇರುತ್ತೆ. ಹಾಗಾಗಿ ಇದೆಲ್ಲವೂ ಮುಖ್ಯ ಟ್ರೇಟ್ಸು. ನಿಮ್ಗೆ ಯಾರು ನಿಮ್ಮನ್ನ ಉಪಯೋಗಿಸ್ಕೊಳ್ಳಿಕ್ಕೆ ಬಿಡಬೇಡಿ. ಯಾಕಂತ ಹೇಳಿದ್ರೆ ಒಂದೊಂದು ಸತಿ ಯಾರೋ ಒಬ್ರು ನಮ್ಮ ಜೀವನದಲ್ಲಿ ಬಂದು ಏನೋ ಒಂದು ಡ್ಯಾಮೇಜ್ ಮಾಡಿ ಹೋದ್ರೆ ಮತ್ತೆ ಆ ಡ್ಯಾಮೇಜನ್ನು ಸರಿಪಡಿಸ್ಕೊಳ್ಳಿಕ್ಕೆ ತುಂಬಾ ವರ್ಷಾನುಗಟ್ಲೆನೆ ಬೇಕಾಗತ್ತೆ. ಹಾಗಾಗಿ ಆ ಆಕ್ಸೆಸ್ ಅನ್ನ ಕೊಡಬೇಡಿ. ನಂಬಿಕೆ, ಪ್ರೀತಿ ಅವರು ಗಳಿಸೋ ತನಕ ಯಾವುದೇ ವ್ಯಕ್ತಿ ಮೇಲೆ ಕೊಡ್ತಾ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.